ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ದ್ರಾಕ್ಷಿಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ದ್ರಾಕ್ಷಿ ಅದ್ಭುತವಾಗಿರ್ತಕ್ಕಂಥ ಒಂದು ಫಲ. ayurveda ಶಾಸ್ತ್ರದಲ್ಲಿ ದ್ರಾಕ್ಷ ಫಲೋತ್ತಮಂ ಅಂತ ಕರೀತಾರೆ. ಅಂದರೆ ದ್ರಾಕ್ಷಿ ಹಣ್ಣು ಫಲಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲ ಅಂತ. ಹಾಗೂ ಇದರ ಗುಣಧರ್ಮವನ್ನು ನೋಡೋದಾದರೆ ಇದು ಮುಖ್ಯವಾಗಿ ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು, ಸ್ನಿಗ್ಧ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಹಾಗೂ ಇದು ಮುಖ್ಯವಾಗಿ ಮಧುರ ಮತ್ತು ಆಮ್ಲ ರಸಗಳನ್ನು ಹೊಂದಿರತಕ್ಕಂಥದ್ದು, ಮಧುರ ವಿಪಾಕವನ್ನು ಹೊಂದಿರತಕ್ಕಂಥದ್ದು. ಹಾಗೂ ಇದರ ಪೋಷಕಾಂಶಗಳನ್ನು ನಾವು ಗಮನಿಸೋದಾದರೆ ಅತಿ ಹೆಚ್ಚು ಐರನ್, ಆಮೇಲೆ vitamin B6, magnesium, potassium, zinc, riboflavin, thiamine. ಹಾಗೂ ಇದರಲ್ಲಿ ಅತಿ ಹೆಚ್ಚು ನಾವು ಸೂಕ್ಷ್ಮ ಪೋಷಕ ತತ್ವಗಳನ್ನು ನಾವು ಕಾಣಬಹುದು. ಇಷ್ಟೆಲ್ಲ ಪೋಷಕ ಸತ್ವಗಳನ್ನು ಹೊಂದಿರತಕ್ಕಂಥ ದ್ರಾಕ್ಷಿ ಸೇವನೆಗೂ ಕೂಡ ಬಹಳ ರುಚಿಕರ, ಆರೋಗ್ಯಕ್ಕೂ ಕೂಡ ಹಿತಕರ. ಈ ದ್ರಾಕ್ಷಿಯನ್ನು ನಾವು ಸೀಸನಲ್ಲಿ ತಿನ್ನಬೇಕು. ಅದರಲ್ಲೂ ಕಪ್ಪು ದ್ರಾಕ್ಷಿ ಬಹಳ ಒಳ್ಳೆಯದು. ಈ ದ್ರಾಕ್ಷಿಯಲ್ಲಿ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ ಮತ್ತು ನೈಟ್ರಿಕ್ ಆಕ್ಸೈಡ್ನಂತಕ್ಕಂಥ ಒಂದು ಅಂಶಗಳಿರೋದ್ರಿಂದ ಇದು ಬೆಸ್ಟ್ ಡಿಟಾಕ್ಸಿಫಿಕೇಷನ್ ಫ್ರೂಟ್ ಅಂತ ಹೇಳಬಹುದು. ಅಂದರೆ ಶರೀರದ ಶುದ್ಧೀಕರಣ ಮಾಡುವ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಹಣ್ಣು ಯಾವುದಾದರೂ ಇದ್ದರೆ ಅದರಲ್ಲಿ ಅಗ್ರಗಣ್ಯ ಪ್ರಥಮ ಶ್ರೇಣಿಯಲ್ಲಿ ದ್ರಾಕ್ಷಿ ಬರ್ತದೆ. ದ್ರಾಕ್ಷಿ ಶರೀರದ ಎಲ್ಲ ಸ್ರೋತಸ್ಸುಗಳನ್ನು ಶುದ್ಧೀಕರಣ ಮಾಡೋದ್ರ ಜೊತೆಗೆ ನಮ್ಮ ಸಪ್ತ ಧಾತುಗಳನ್ನು ಕೂಡ ಶುದ್ಧಗೊಳಿಸುತ್ತೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತಕ್ಕಂಥ ಸಪ್ತ ಧಾತುಗಳಲ್ಲಿ ಕಲ್ಮಶಗಳು ಸೇರಿಕೊಂಡಾಗ ಧಾತುಗಳ ಕ್ಷಯ ಆಗಿ ಹಲವಾರು ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕೆ ಧಾತುಗಳ ಶುದ್ಧೀಕರಣ, ಧಾತುಗಳ ಬಲವರ್ಧನೆ, ಧಾತುಗಳ ವಿಕಾಸ, ಈ ಮೂರನ್ನು ಮಾಡುವ ಅದ್ಭುತ ಶಕ್ತಿ ದ್ರಾಕ್ಷಿಯಲ್ಲಿ ಇದೆ. ಇದೇ ದ್ರಾಕ್ಷಿ ಶರೀರದ ನರನಾಡಿಗಳನ್ನು ಕ್ರಿಯಾಶೀಲಗೊಳಿಸುತ್ತೆ. ಯಾಕಂದರೆ ಇದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟಿನ ಪ್ರಮಾಣ, ಐರನ್ನಿನ ಪ್ರಮಾಣ, ವಿಟಮಿನ್ B6ನ ಪ್ರಮಾಣ, ಇದರಲ್ಲಿರ್ತಕ್ಕಂಥ ಸೂಕ್ಷ್ಮ ಪೋಷಕ ತತ್ವಗಳು ನಮ್ಮ ನರನಾಡಿಗಳಿಗೆ ಬೇಕಾಗಿರುವ ಎಲ್ಲ ಅಂಶಗಳನ್ನು ಒದಗಿಸುವುದರ ಮೂಲಕವಾಗಿ ಅಲ್ಲಿ ಗಂಡು ಮಕ್ಕಳ ಕೆಲವೊಂದಿಷ್ಟು ಸಮಸ್ಯೆಗಳು, ಪುರುಷತ್ವದ ಸಮಸ್ಯೆಗಳು, ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಸಮಸ್ಯೆಗಳು ಎದುರಾಗಿರ್ತವೆ. ಅವುಗಳನ್ನು ನಿವಾರಿಸುವ ಜೊತೆಗೆ ಇದು ನಮ್ಮ ನರನಾಡಿಗಳನ್ನು ಅತ್ಯಂತ ಕ್ರಿಯಾಶೀಲಗೊಳಿಸುತ್ತೆ, ಹುರುಪುಗೊಳಿಸುತ್ತೆ. ನರಮಾನವ ಅನ್ನುವ ಈ ಮನುಷ್ಯನ ಶರೀರದಲ್ಲಿ ನರಗಳಲ್ಲೇ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನ ಜೀವನಕ್ಕೆ ಅರ್ಥ ಹೇಗಿರ್ತದೆ ಹೇಳಿ ನೋಡ್ರಿ. ಅದಕ್ಕೆ ಇದು ನರಗಳಿಗೆ ತೇಜಸ್ಸನ್ನು ನೀಡುವ ಮುಖ್ಯವಾಗಿರುವ ಒಂದು ಪ್ರಮುಖ ಆಹಾರ ಅಂತ ಹೇಳಿ ayurveda ಶಾಸ್ತ್ರದಲ್ಲಿ ವಾಗ್ಭಟ ಮಹರ್ಷಿಗಳು ಅಭಿಪ್ರಾಯವನ್ನು ಪಡ್ತಾರೆ. ಇದು ಮೇಧ್ಯವಾಗಿಯೂ ಕೆಲಸ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ. ಬಲ್ಯ ಭ್ರಮಣವಾಗಿ ಲೇಖನವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಬಲ್ಯ ಅಂದರೆ ಶಕ್ತಿ, ಭ್ರಮಣ ಅಂದರೆ ವಿಕಾಸ, ಲೇಖನ ಅಂದರೆ ಶುದ್ಧೀಕರಣ. ಒಂದೇ ಒಂದು ಪದಾರ್ಥದಲ್ಲಿ ಇಷ್ಟೊಂದು ಮೂರು ಅಂಶಗಳು ಇರೋದು ಬಹಳ ಅಪರೂಪ. ಹಾಗೆಯೇ ಇದು ನಮ್ಮ ಮೆದುಳನ್ನೂ ಕೂಡ ಚುರುಕು ಮಾಡುತ್ತೆ. ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು, ಮುಖ್ಯವಾಗಿರತಕ್ಕಂಥ ಮಿನರಲ್ಸ್ಗಳು ನಮ್ಮ ಮೆದುಳನ್ನು ಕ್ರಿಯಾಶೀಲಗೊಳಿಸ್ತವೆ. ಮೆದುಳಿನ ನರನಾಡಿಗಳಲ್ಲಿ ಅಲ್ಲಿರ್ತಕ್ಕಂಥ ಆ ಒಂದು ನರ್ವ್ಸ್ ಸೆಲ್ಸ್ಗಳಂತ ಏನು ಹೇಳ್ತಾರೆ, ನ್ಯೂರಾನ್ಸ್ಗಳು, ಅವುಗಳನ್ನು ಕ್ರಿಯಾಶೀಲಗೊಳಿಸ್ತವೆ. ಅಂದರೆ ಇವುಗಳು ಸೆಲ್ಯುಲಾರ್ ಲೆವೆಲಿನ ಒಂದು ಶುದ್ಧೀಕರಣವನ್ನು ನಮ್ಮ ಮೆದುಳಿನಲ್ಲಿ ಮಾಡ್ತವೆ. ಹಾಗಾಗಿ ಬ್ರೈನು ಏನಾಗುತ್ತೆ ಅಂದರೆ ಶುದ್ಧವಾಗುತ್ತೆ. ಬ್ರೈನ್ ಶುದ್ಧವಾದರೆ ಅಲ್ಲಿ ಮಹತ್ವಪೂರ್ಣವಾಗಿರ್ತಕ್ಕಂಥ ಕ್ರಿಯಾಶೀಲವಾಗಿರುವ ಹಾರ್ಮೋನ್ ಸೆಕ್ರೇಷನ್ಗಳು ಕೂಡ ಕ್ರಿಯಾಶೀಲವಾಗ್ತವೆ. ಮೆಲೋಟೋನಿನ್, ಆಕ್ಸಿಟೋಸಿನ್, ಡೋಪಮಿನ್ ಇವೆಲ್ಲ ಹಾರ್ಮೋನುಗಳು ಸಮತೋಲನಕ್ಕೆ ಬಂದವು ಅಂತೇಳಿದರೆ ಶರೀರದಲ್ಲಿ ಯಾವ ಹಾರ್ಮೋನುಗಳ ಅಸಮತೋಲನತೆಗಳು ಕೂಡ ಆಗೋದಿಲ್ಲ. ಹಾಗೆಯೇ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ರಕ್ತಹೀನತೆ ಸಮಸ್ಯೆ ಬರೋದಿಲ್ಲ. ಕರಿದ್ರಾಕ್ಷಿ ಭಾಳ ಮುಖ್ಯ. ಅದು ಒಣಗಿಸಿರ್ತಕ್ಕಂಥ ಕರಿದ್ರಾಕ್ಷಿಯನ್ನು ಒಂದು 10-15 ರಾತ್ರಿ ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿ ಬೆಳಗ್ಗೆದ್ದು ಅದನ್ನು ಸೇವನೆ ಮಾಡೋದ್ರಿಂದ ಬಹಳ ಬೇಗ ರಕ್ತಹೀನತೆ ಸಮಸ್ಯೆಯನ್ನು ನಿವಾರಿಸ್ಕೊಳ್ಬೋದು. ಇದೇ ಕರಿದ್ರಾಕ್ಷಿಯನ್ನು ರಾತ್ರಿ ನೆನೆಸಿ ಬೆಳಗ್ಗೆದ್ದು ಚೆನ್ನಾಗಿ ಕುದಿಸಿ, ಅಂದರೆ 2 ಗ್ಲಾಸ್ ನೀರಿನಲ್ಲಿ ಕುದಿಸ್ಬೇಕು. 2 ಗ್ಲಾಸ್ ನೀರಿನಲ್ಲಿ ಒಂದು 20 ದ್ರಾಕ್ಷಿ ನೆನೆಸಿ ಬೆಳಗ್ಗೆದ್ದು ಅದೇ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು 1 ಗ್ಲಾಸ್ ಇಳಿಸಿ ಬೆಳಗ್ಗೆ ಎದ್ದು ಅದರಲ್ಲಿ ಸ್ವಲ್ಪ ಜೇನನ್ನು ಹಾಕಿ ಸೇವನೆ ಮಾಡೋದ್ರಿಂದ ಕೆಮ್ಮು, ಕಫ, ಕಫದ ಅಲರ್ಜಿಗಳು, ಶ್ವಾಸಕೋಶದ ಸಮಸ್ಯೆಗಳು ಇವೆಲ್ಲವುಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ನಿಮೋನಿಯಾ, ಅಸ್ತಮಾದಂಥ ಸಮಸ್ಯೆಗಳನ್ನು ಬರದಂತೆ ತಡಿಬೋದು. ಹಾಗೆಯೇ ಈ ಒಂದು ಕಷಾಯವನ್ನು ಸೇವನೆ ಮಾಡೋದ್ರಿಂದ ಶರೀರದಲ್ಲಿ ವಾತದ ರೋಗಗಳನ್ನು ಕೂಡ ತಡಿಬೋದು. ಸಂಧಿವಾತದ ಸಮಸ್ಯೆ, ಆಮವಾತದ ಸಮಸ್ಯೆ, ಇಂತಹ ಸಮಸ್ಯೆಗಳಿಂದ ನಾವು ರಕ್ಷಣೆ ಪಡಿಬೋದು. ಹಾಗೆಯೇ ಈ ದ್ರಾಕ್ಷಿಯನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ. ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗದಂತೆ ತಡೀತದೆ. ಯಾಕಂದರೆ ಇದು ಬೆಸ್ಟ್ ಡಿಟಾಕ್ಸಿಫಿಕೇಷನ್ ಫುಡ್ ಅಂತ ನಾವು ಕರಿಬೋದು. ಶರೀರದ ಆ ಒಂದು ಬ್ಲಾಕೇಜಸ್ಗಳನ್ನು ಏನು ಮಾಡ್ತದೆ, ಸಂಪೂರ್ಣವಾಗಿ ಇದು ಕಡಿಮೆ ಮಾಡ್ತಾ ಹೋಗ್ತದೆ. ಯಾಕಂದರೆ ಇದು ರಕ್ತ ಶುದ್ಧೀಕರಣವನ್ನು ಮಾಡುತ್ತೆ. ರಕ್ತ ತಿನ್ ಮಾಡೋದಲ್ಲ, ಬ್ಲಡ್ ತಿನ್ನರ್ ತೆಗೆದುಕೊಂಡ್ರೆ ಬ್ಲಡ್ ಕೆಮಿಸ್ಟ್ರಿ ಹಾಳಾಗುತ್ತೆ. ದ್ರಾಕ್ಷಿ ತಿಂತಾ ಬಂದರೆ ರಕ್ತದಲ್ಲಿ ಬ್ಲಾಕೇಜಸ್ಗಳು, ರಕ್ತದಲ್ಲಿ ಏನಂತ ಹೇಳಿದರೆ ಅಶುದ್ಧಿಗಳು ಹೆಚ್ಚಾಗೋದಿಲ್ಲ, ರಕ್ತ ಶುದ್ಧವಾಗಿರ್ತದೆ, ರಕ್ತನಾಳಗಳಲ್ಲಿ ಬ್ಲಾಕೇಜಸ್ಗಳು ಆಗೋದಿಲ್ಲ. ಆಮೇಲೆ ಇದರ ಸೇವನೆಯಿಂದಾಗಿ ನಮ್ಮ ಈ ಮಾಂಸಖಂಡಗಳು ತುಂಬ ಬಲಿಷ್ಠ ಇರ್ತವೆ. ಯಾರಿಗೆ ಗಟ್ಟಿಯಾಗಿರಬೇಕು, ಮಾಂಸಖಂಡ ಬಲಿಷ್ಠ ಇರಬೇಕು ಅಂತ ಹೇಳ್ತಾರೆ, ಅಂಥವ್ರು ದ್ರಾಕ್ಷಿಯನ್ನು ಅದರ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ನೀವು ಬೆಲ್ಲ ಅಥವಾ ತುಪ್ಪವನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಮಾಂಸಖಂಡಗಳು ಬಲಿಷ್ಠವಾಗಿರ್ತವೆ. ಆಮೇಲೆ ಈ ದ್ರಾಕ್ಷಿಯ ಸೇವನೆ ಮಾಡೋದ್ರಿಂದ ಮಕ್ಕಳ ಬೆಳವಣಿಗೆ ಚೆನ್ನಾಗಾಗ್ತದೆ. ಹೆಚ್ಚು ಕಫ, ಕೆಮ್ಮು ಈ ಥರದ ಕೋಲ್ಡ್ ಅಲರ್ಜಿ ಇರ್ತಕ್ಕಂಥ ಮಕ್ಕಳಿಗೆ ಇದರ ಕಷಾಯ ಕುಡಿಸ್ಬೇಕು. ಆ ಥರ ಏನೂ ಇಲ್ಲ ಅಂತ ಹೇಳಿದರೆ ಈ ಹಣ್ಣನ್ನು ಕೂಡ ಕೊಡ್ಬೋದು. ಕೆಲವು ಮಕ್ಕಳಿಗೆ ಕೋಲ್ಡ್ ಅಲರ್ಜಿ ಇರ್ತದೆ, ಅಂಥವ್ರಿಗೆ ಹಸಿ ಹಣ್ಣನ್ನು ಕೊಡಬಾರ್ದು. ಒಣ ಹಣ್ಣನ್ನು ಆ ಒಂದು ನೆನೆಸಿ ಕುದಿಸಿ ಕಷಾಯ ಮಾಡಿ ಕೊಡ್ಬೋದು. ಚರ್ಮದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಇದು ಚರ್ಮದ ಜೀವಕೋಶಗಳನ್ನು ಏನಂತ ಹೇಳ್ತಾರೆ, ಈ ಸ್ಕಿನ್ ಸೆಲ್ಸ್ ಅಂತ ಹೇಳ್ತಾರೆ, ಅವುಗಳನ್ನು ಶುದ್ಧೀಕರಣ ಮಾಡುತ್ತೆ. ಚರ್ಮ ರೋಗ ಬರದಂತೆ ನಮಗೆ ರಕ್ಷಣೆ ಒದಗಿಸುತ್ತೆ. ಚರ್ಮಕ್ಕೆ ಒಳ್ಳೆ ಕಾಂತಿಯನ್ನು ಹೆಚ್ಚಿಸುತ್ತೆ. ಚರ್ಮದ ವರ್ಣವನ್ನು ಏನು ಮಾಡುತ್ತೆ, ಇದು ಕೆಂಪು ಬಿಳಿಯಾಗಿ ಮಾಡುತ್ತದೆ. ಯಾರಿಗೆ ಬೆಳ್ಳಗಾಗಬೇಕು, ಕೆಂಪಗಾಗಬೇಕಂತ ಆಸೆ ಇದೆ, ದ್ರಾಕ್ಷಿ ತಿಂತ ಬನ್ನಿ, ಬೆಳ್ಳಗಾಗ್ತೀರಾ, ಕೆಂಪಗಾಗ್ತೀರಾ, ಒಳ್ಳೆಯ ನಿಮ್ಮ ವರ್ಣನೂ ಹೆಚ್ಚಿಗೆ ಆಗ್ತದೆ ಹಾಗೂ ನಿಮ್ಮ ಚರ್ಮದಲ್ಲಿ ಶೈನಿಂಗು ಕೂಡ ಬರ್ತದೆ. ಕೂದಲಿನ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಕೂದಲು ಉದುರೋದು, ಹೊಟ್ಟಾಗೋದು ಇವೆಲ್ಲ ಆಗೋದಿಲ್ಲ. ಯಾಕಂದರೆ ಈ ಒಂದು ದ್ರಾಕ್ಷಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ದೂರ ಆಗುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ದ್ರಾಕ್ಷಿ ತಿನ್ನಬೇಕು. ಕಪ್ಪು ದ್ರಾಕ್ಷಿಯನ್ನು ತಿಂದರೆ ಯಾರಿಗೆ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಇರ್ತದೆ, ಒಂದು ತಿಂಗಳು ತಿಂದು ನೋಡಿ, ನಿಮ್ಮ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ ಮಂಗ್ ಮಾಯ ಆಗ್ತದೆ. ಇದಿಷ್ಟೆಲ್ಲ ಲಾಭವನ್ನು ಹೊಂದಿರತಕ್ಕಂಥ ದ್ರಾಕ್ಷಿ, ಇದನ್ನು ನೀವು ಸೇವನೆ ಮಾಡಬೇಕು ಸೀಸನ್ ವೈಸ್. ಏನಂತ ಹೇಳಿದರೆ, ದ್ರಾಕ್ಷಿ ಮೇಲೆ ಇತ್ತೀಚೆಗೆ ಕೆಮಿಕಲ್ಗಳನ್ನು ಜಾಸ್ತಿ ಸ್ಪ್ರೇ ಮಾಡ್ತಾರೆ. ಅದಕ್ಕೆ ನೀವೇನು ಮಾಡಬೇಕು, ಹುಷಾರಾಗಬೇಕು. ಆ ದ್ರಾಕ್ಷಿ ತಂದ ತಕ್ಷಣ ಅದನ್ನು ಉಪ್ಪು ನೀರಲ್ಲಿ ಒಂದು ತಾಸು ನೆನೆಸ್ಬೇಕು. ಒಂದು 4 ಚಮಚ ಉಪ್ಪು ಹಾಕಿ 1 ಲೀಟ್ರ್ ನೀರಿನಲ್ಲಿ ನೀವು ಒಂದು ಅರ್ಧ kg ದ್ರಾಕ್ಷಿಯನ್ನು ನೆನೆಸಿದರೆ ಅದರಲ್ಲಿ ಮೇಲಿರ್ತಕ್ಕಂಥ ಎಲ್ಲ ಕೆಮಿಕಲ್ ಅಂಶವೂ ಕೂಡ ಬಿಟ್ಟು ಹೋಗ್ತದೆ. ಅದನ್ನು ಚೆನ್ನಾಗಿ ಸ್ವಚ್ಛ ತೊಳೆದು ಆಮೇಲೆ ಅದನ್ನು ಬಳಸ್ಬೋದು. ಒಣ ದ್ರಾಕ್ಷಿಯನ್ನು ನೀವು ನೆನೆಸಬೇಕಾದ್ರೂ ಅಷ್ಟೇ, ಅದನ್ನು ಮೊದಲು ಉಪ್ಪಿನಲ್ಲಿ ತೊಳೆದು ಆಮೇಲೆ ಸ್ವಚ್ಛ ತೊಳೆದ ಮೇಲೆ ಆಮೇಲೆ ನೀರು ಹಾಕಿ ಅದನ್ನು ನೆನೆಸ್ಬೇಕು.
ಇದಿಷ್ಟು ದ್ರಾಕ್ಷಿಯ ಕುರಿತಾಗಿರ್ತಕ್ಕಂಥ ವಿವರಣೆ. ಆದ್ಮೇಲೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಒಳ್ಳೆಯ ವಿಚಾರಗಳನ್ನ ಎಲ್ಲರ ಮನೆ ಮನಗಳಿಗೆ ಹರಡುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಸಹಕಾರ ಬೇಕು. ಕರ್ನಾಟಕ ಮತ್ತು ಭಾರತ ಸ್ವಸ್ಥ ಸ್ವಾವಲಂಬಿ ಆಗಬೇಕು ಅಂತಕ್ಕಂಥದ್ದೇ ನಮ್ಮ ಆಸೆ. ಹಾಗೂ ತಮ್ಮ ಮಕ್ಕಳಿಗೆ ಓದುವ ಒಂದು ಆಸಕ್ತಿ ಇದ್ದರೂ ಕೂಡ ಹಣಕಾಸಿನ ತೊಂದರೆಯಿಂದ ಓದಲಿಕ್ಕೆ ಆಗ್ತಾ ಇಲ್ಲ ಅಂದರೆ SSLC ಆಗಿರೋ ಮಕ್ಕಳಿಗೆ ನಾವು ಉಚಿತವಾಗಿ ayurveda ಚಿಕಿತ್ಸೆಯನ್ನು ಡಿಪ್ಲೊಮಾ ಇನ್ ಪಂಚಕರ್ಮ ಥೆರಪಿ ಅಂತ ಹೇಳಿಕೊಡ್ತೇವೆ. yoga ಥೆರಪಿಸ್ಟ್ಗಳನ್ನ yoga ಶಿಕ್ಷಕರನ್ನ ಮಾಡಲಿಕ್ಕೆ yoga ಡಿಪ್ಲೊಮಾ ಅಂತ ಹೇಳಿಕೊಡ್ತೇವೆ. ಅವೆರಡೂ ಉಚಿತವಾಗಿ ಡಿಪ್ಲೊಮಾ ಕೋರ್ಸ್ಗಳನ್ನು ನಮ್ಮ ಆಶ್ರಮದಲ್ಲಿ ನಾವು ನಡೆಸ್ತೇವೆ. ತಮ್ಮ ಮಕ್ಕಳೇನಾದ್ರು ಓದುವ ಆಸಕ್ತಿ ಇದ್ದರೆ ಕಳಿಸ್ಬೋದು. ಆಮೇಲೆ PUC ಆದ ನಂತರ ಡಿಗ್ರಿ ಕೂಡ ನಮ್ಮ ಆಶ್ರಮದಲ್ಲಿ ಉಚಿತವಾಗಿ ಡಿಗ್ರಿ ಒಂದು ವ್ಯವಸ್ಥೆ ಇದೆ. ಅಲ್ಲೂ ಕೂಡ 3 ವರ್ಷ ನಿಮ್ಮ ಮಕ್ಕಳಿಗೆ ನಾವು ಪದವಿ ಶಿಕ್ಷಣವನ್ನು ಒದಗಿಸ್ತೇವೆ. ಓದುವ ಒಂದು ಆಸಕ್ತಿ ಇರ್ತಕ್ಕಂಥ ಮಕ್ಕಳು ಆಶ್ರಮಕ್ಕೆ ಸಂಪರ್ಕ ಮಾಡೋದ್ರ ಮೂಲಕ ತಾವು ಡಿಪ್ಲೊಮೊ ಓದ್ಬೋದು, ಡಿಗ್ರಿ ಕೂಡ ಓದ್ಬೋದು. ನಮ್ಮ ಉದ್ದೇಶ ಏನಂದರೆ, ಯುವಕರು ಗಟ್ಟಿ ಇದ್ದರೆ, ಯುವಕರಲ್ಲಿ ಒಂದು ಶಕ್ತಿ ಇದ್ದರೆ ದೇಶ ಶಕ್ತಿಯುತವಾಗ್ತದೆ. ಯುವಕರಿಗೆ ಕೆಲಸ ಕೊಡಬೇಕಾಗಿದೆ, ಯುವಕರ ಬಾಳನ್ನು ನಾವು ಗಟ್ಟಿಗೊಳಿಸಬೇಕಾಗಿದೆ. ಅಂದರೆ ಮಾತ್ರ ದೇಶ ಗಟ್ಟಿಯಾಗೋದು. ಆ ನಿಟ್ಟಿನಲ್ಲಿ ನಮ್ಮ ಕೈಲಾದ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ತಮಗೆ ಆಸಕ್ತಿ ಇದ್ದರೆ ಇದಕ್ಕೆ ತಾವು ಇದರ ಒಂದು ಸದುಪಯೋಗನ ಪಡ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.